ನೋಡಿ ಸಾ, ನೀವೆಲ್ಲ ಬೆಂಗಳೂರಲ್ಲಿರೋ ಜನ ಎಲ್ಲ ಫಾರಮ್ನಲ್ಲಿ ಬೆಳೆದಿರೋ ಎಲ್ಲ ಕುರಿ ಮೇಕೆ ಎಲ್ಲ ತಗೊಬಂದು ತಿಂದು ಚೆನ್ನಾಗೈತೆ, ಅಲ್ಲಿ ಚೆನ್ನಾಗೈತೆ ಅಂದ್ರೆ ಈ ಬೈಲರ್ ಕೋಳಿ ಏನು ತಿಂತೀರೋ ಅದು ಅಷ್ಟೇ ನೀವು ಬೆಂಗಳೂರಾಗ ತಿಂಬೋದು. ಈ ಕುರಿ ಮೇಕೆ ನಾವು ಸುತ್ತಮುತ್ತ ನೋಡಿ ಬೆಟ್ಟಗಳು ಕಾಡಲ್ಲಿ ದಿನ ಒಂದೊಂದು ಮೆಡಿಸಿನ್ನು, ಪ್ರತಿಯೊಂದು ಎಲೆ, ಪ್ರತಿಯೊಂದು ಸೊಪ್ಪು ಎಲ್ಲ ತಿಂದು ದಷ್ಟಪುಷ್ಟವಾಗವೆ. ಈ ನಿಮಗೆ ಹಂಗು ವಿರೋಧ ಅಂದರೆ ಬರೀ ಒಂದೊಂದು ಕೆಜಿ ತಿಂದು ನೀವು ಇದರಲ್ಲಿ ಎಷ್ಟು ಔಷಧಿ ಗುಣಗಳು ಇವೆ ಅಂತ ನೀವು ಕಂಡ್ಕೊಳ್ಳಿ. ಬೆಳಕರಿಯೋದ್ರೊಳಗಾಗಿ ನಿಮ್ಗೆ ಗೊತ್ತಾಗುತ್ತೆ. ಕೆಲವು ದಿನಗಳು ಕಳೆದ್ಮೇಲೆ ಗೊತ್ತಾಯ್ತು ಈ ಮಾಂಸ ಹೆಂಗೈತೆ, ಎಷ್ಟು ರುಚಿಯಾಗೈತೆ, ಎಷ್ಟು ಚೆನ್ನಾಗೈತೆ ಅಂತ. ಇಲ್ಲಿ ನೋಡು ಸಿದ್ರಬೆಟ್ಟ ನೋಡು, ಅದು ಸಿದ್ರಬೆಟ್ಟ. ಸಿದ್ರಬೆಟ್ಟದ ನಿಂತಿಂದ ಈ ಕೆರೆಗೆ ನೀರು ಬರುತ್ತೆ. ಈ ನೀರು ಯಾವುದೇ ಕಲಂಶ ಇಲ್ಲ ನೀರು, ನೀವು ಫಿಲ್ಟ್ರ್ ನೀರಿಗಿನ್ನ ಪ್ಯೂರು ಈ ನೀರು. ಈ ನೀರು ಯಾಕಂದ್ರೆ ನಿಂತು ಯಾವಾಗ ನಿಂತಿರ್ತೈತೆ, ಆಚೆ ಬಿಡಲ್ಲ. ನಾವು ಕುಡಿಯೋದು ಇದೇ ನೀರು, ಬೇಜಾನ್ ಕುಡಿತೀವಿ. ಎಲ್ಲ ಸಿಕ್ಕದಕ್ಕೆ ಎಲ್ಲ ಕುಡಿತೀವಿ. ಈ ಸಿಕ್ಕದಂಥ ಕಾಲಕ್ಕೆ ಇವನ್ನೇ ಕುಡಿತಲೇ ಇರ್ಬೇಕು, ನಾವು ಕುಡಿಲೇಬೇಕು.
ಓಕೆ.
ಕುಡಿಯಿದ್ದು ನಮ್ಮ ಇದಿಲ್ಲ.
ಈಗ ಔಷಧಿ ಗುಣ ಇದೆ ಅಂತಂದ್ರೆ ನೀವು ಮೇಕೆಗಳು ಕುರಿಗಳು ಹೊಡ್ಕೊಂಡು ಹೋಗ್ತಿರಲ್ಲ, ಏನೇನ್ ತಿನ್ನಿಸ್ಕೊಂಡ್ ಕರ್ಕೊಂಬತ್ತೀರಾ ನೀವು?
ಸಾರ್. ಅದು ಎಲೆ ನಾವು ಹೇಳಕ್ ಸಾಧ್ಯ ಇಲ್ಲ, ಅದು ತಿಂಬೋದು.
ಹ್ಮ್
ಸಾವಿರಾರು ಗಿಡದ ಸೊಪ್ಪು ತಿಂತೈತಿ, ಸಾವಿರಾರು ಗಿಡದ ಸೊಪ್ಪು.
ಹ್ಮ್ ಹ್ಮ್ ಹ್ಮ್
ಅದು ಒಂದೇ ದಿನ ತಿಂದು ಸುಮ್ಕಾಗಲ್ಲ, ಪ್ರತಿದಿನ ನಾವು ಕಾಡಿಗೆ ಹೋಗ್ಬೇಕು.
ಹ್ಮ್ ಹ್ಮ್
ಎಷ್ಟು ಒಳ್ಳೇದು ಇದ್ರದ್ದು ಎಲ್ಲ ಒಳ್ಳೆ ಸೊಪ್ಪೆ ತಿಂತೈತಿ, ಬೆಟ್ಟಗಳಲ್ಲೆಲ್ಲ ತಿಂತೈತೆ. ನಾವು ತಗೊಬಂದು ಕಟ್ಟೋದು ಕಾಡು ಸೊಪ್ಪೆನೆ, ಬರೇ ಕಾಡು ಸೊಪ್ಪೆ. ನಾವು ಯಾವುದೋ ಇದನ್ನ ನಾವು ಇವಾಗ ನಾವು ಸೆಡೆ ಸೊಪ್ಪು ಕಟ್ಬಿಡ್ತೀವಿ, ಸಖತ್ತ ತಿಂದ್ಬಿಟ್ಟು ಊದಿಸ್ಕೊಂಡೈತೆ ಹೊಟ್ಟೆನ ಅನ್ನೋದಲ್ಲ. ಜೋಳ ಹಾಕಲ್ಲ, ಯಾವುದೇ ಕೆಮಿಕಲ್ ಔಷಧಿಗಳು ಹಾಕಲ್ಲ. ಬರೇ ಸೊಪ್ಪು ತಿನ್ಬೇಕು, ಬರೇ ಕಾಡಲ್ಲಿ ಮೇಯ್ಬೇಕು. ಹುಲ್ಲು ಸೊಪ್ಪು, ಕುರಿ ಆಗಲಿ ಮೇಕೆ ಆಗಲಿ ಯಾವುದೂ ಅದಕ್ಕೆ ಯಾವುದೇ ಕೆಮಿಕಲ್ ಔಷಧಿ ಸೇರಲ್ಲ.
ಹ್ಮ್. ಈಗ ಈ ವಿಡಿಯೋ ನೋಡೋ ಅಂತವ್ರು ನಿಮ್ಮನ್ನ ಹೆಂಗ್ ಸಂಪರ್ಕ ಮಾಡ್ಬೇಕು? ತಾವು ಕೊಡ್ತೀರಾ ನೀವು ಸೇಲ್ಗೆ ಇದನ್ನೆಲ್ಲ ತಿನ್ನೋದಕ್ಕೆಲ್ಲ ಜನಗಳಿಗೆ?
ನಾವು ತಿಂಬೋರಿಗೆ ಕೊಡ್ತೀವಿ, ನಮ್ಮಲ್ಲಿ ನಮ್ಗೆ ಹೆಚ್ಚಾಗವಷ್ಟಿದ್ರೆ ನಾವು ಕೊಟ್ಬಿಡ್ತೀವಿ.
ಹ್ಮ್
ನಾವು ನಮ್ಮೊಬ್ರದ್ದೇ ತಾಡ್ರಿ ಅಂತ ಹೇಳ್ತಾ ಇಲ್ಲ, ನಮ್ಗೆ ಅದು ಬೇಡ, ಒಬ್ರನ್ನ ಹಾಳು ಮಾಡಿ ನಾವು ಉದ್ಧಾರ ಆಗೋದು ಬೇಡ.
ಹ್ಮ್
ನಮ್ಮ ಏರಿಯಾದಾಗೆ ಕಾಡಲ್ಲಿ ಮೇಯೋದು ಪ್ರಾಣಿ ಎಲ್ಲನ ತಗೊಳ್ಳಿ, ಇಲ್ಲನ ತಗೊಳ್ಳಿ. ದೇವರಾಯನ ದುರ್ಗ ಕಾಡಿದೆ, ಅಲ್ಲಿ ಕಾಡಿನಲ್ಲಿ ಮೇಯ್ತೈತೆ, ಅಲ್ಲೂ ತಗೊಳ್ಳಿ. ಈ ಕಡೆ ಪಾವಗಡದ ಕಡೆ ಕಾಡೈತೆ, ಅಲ್ಲಿ ಮೇಯ್ತವೆ, ಅಲ್ಲೂ ತಗೊಳ್ಳಿ.
ಹೋಗ್ತದೆ.
ಕಾಡಲ್ಲಿ ಮೇಯ್ಬೇಕು. ಬೆಳಿಗ್ಗೆ ಎದ್ರೆ ಬರೀ ಕಾಡು ಸೊಪ್ಪು, ಕಾಡು ಮೇವು ಮೇಯ್ಬೇಕು.
ಹ್ಮ್
ಈಗ ಒಂದು ಸೀಮೆ ಹಸು ಮೇಯಿಸ್ತೀರ, ಅದಕ್ಕೆ ಬರೀ ಪೀಡು ಜ್ವಾಳ ಎಲ್ಲ ಇಕ್ತೀರ, 2 ಬಕೆಟ್ ನೀರು ಇಕ್ತೀರ, ಬುರ್ರ ಅಂತ ಕುಡಿದು ಬಿಡ್ತೈತೆ. ಬೆಳಿಗ್ಗೆ ಕರಿತೈತೆ, ಡೈರಿ ತಕೋದ್ರೆ ಪ್ಯಾಟ್ ಬರಲ್ಲ.
ಹ್ಮ್ ಹೌದು.
ಏನು ಮಾಡಬೇಕು? ಅದೇ ನಮ್ಮ ಹೊಸ ತಗೊಂಡಾಗ ಹಾಕ್ರಿ, ಬರೀ 2 ಪಾಯಿಂಟ್ ಕರಿತೈತೆ. ಆ ವಾಲ್ನ ಚೆಕ್ ಮಾಡಬೇಕು ಅಂದರೆ ನಾವೇನು ಹಾಕಲ್ಲ, ತಗೊಂಡು ಡೈರಿ ತೋರಿಸಿ, ನಿಮ್ಮ ಎದುರಿಗೆ ತೋರಿಸಿ ಪ್ಯಾಟ್ ಎಷ್ಟು ಬರ್ತೈತೆ ಅಂತ.
ಹ್ಮ್ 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 ಹ್ಮ್.
ಅದನ್ನ ನೋಡ್ಕೊಳ್ಳಿ.
ಈಗ ನಿಮ್ಮಲ್ಲಿ ಮೇಕೆ ಕುರಿ ಬಿಟ್ರೆ ಮತ್ತೆ ಬೇರೆ ಏನೇನ್ ಸಾಕ್ತೀರಾ ಸರ್ ನಿಮ್ಮ ಮನೇಲಿ?
ನಾವು ಮನೆ ಸೌಕರ್ಯಕ್ಕೆ ಕೋಳಿ ಸಾಕ್ತೀವಿ, ಮೇಕೆ ಸಾಕ್ತೀವಿ, ಕುರಿನೂ ಸಾಕ್ತೀವಿ, ಎಲ್ಲಾನು ದನ ಕರ ಎಲ್ಲ ಸಂಪರ್ಕ ಇದೆ.
ಹ್ಮ್
ನಾಯಿ, ಕೋಳಿ, ಈ ಬೆಕ್ಕು, ಮರಿ ಎಲ್ಲ ಸಂಪರ್ಕನೂ ನಮಗಿದೆ, ಎಲ್ಲ ಚೆನ್ನಾಗೈತೆ.
ಹ್ಮ್
ಇದು ನೋಡಿ ನಮಗೆ ನಮ್ಮಲ್ಲಿ ಇವಾಗ ನಮ್ಮಲ್ಲಿ ನಮ್ಮ ಹೆಚ್ಚಿಗೆ ಎಲ್ಲ ಅಕಸ್ಮಾತ್ ಒಂದು 3-4 ಅವೆ.
ಹ್ಮ್
ಬೇಕು ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಆ ಮೂರು ಕೊಡೋ ಚಾನ್ಸ್ ಇದೆ, ಕೊಡ್ತೀನಿ. ಕೊಡ್ತೀನಿ. ಬೇಕಾದ್ರೆ ನಿಮ್ಗೆ ಇಷ್ಟ ಇದ್ರೆ ತಗೊಳ್ಳಿ, ಕಷ್ಟವಾದರೆ ಬೇಡ. ಯಾರನ್ನ ನಮ್ಮವೇ ಜೀವಾದಿ ಬೇಡ, ನನಗೆ ಅನುಕೂಲ ಆಗೋದು ಬೇಡ ಸರ್. ನಿಮಗೂ ಇದು ಯಾಕೆಂದ್ರೆ ಹಿಂಸೆ ಆಗಬಾರ್ದು, ನಾವು ತಿಂದ್ಬಿಟ್ವಿ ಅಂತಾರೆ. ಬೇಡ, ನಿಮ್ಗೆ ಏನು ಅನುಗುಣ ಆಗುತ್ತೋ ನಿಮ್ಗೆ ಇದನ್ನು ತಿಂದರೆ ನಮ್ಗೆ ಒಳ್ಳೆಯದು ಅನಿಸಿ ಮಾತ್ರ ನೀವು ತಗೊಳ್ಳಿ.